How dare you! ನನ್ನ ಟಿಕೆಟ್ ಹರಿದಾಕೋಕೆ ನೀನ್ ಯಾರು? ಒಂದು ಏರ್ಲೈನ್ನ ಓನರ್ ಆಗಿದ ತಕ್ಷಣ ನೀನು ನೀನು ಏನ್ ಅನ್ಕೊಂಡಿದ್ಯಾ? ಹತ್ತು ನಿಮಿಷ, ಹತ್ತೇ ನಿಮಿಷದಲ್ಲಿ ನಿನ್ನನ್ನು ಸರ್ವನಾಶ ಮಾಡ್ತೀನಿ, ಗೊತ್ತಾಯ್ತಾ?
<laughs> ಹತ್ತು ನಿಮಿಷದಲ್ಲಿ ಸರ್ವನಾಶ ಮಾಡ್ತಾನಂತೆ. ತುಂಬಾ ಬುದ್ಧಿವಂತ ಅಲ್ವಾ ನೀನು? ಹ್ಮ್ ಸರ್, ನಾನು ಇಲ್ಲೇ ನಿಂತಿದ್ದೀನಿ, ತೋರ್ಸು ನೀನೇನ್ ಮಾಡ್ತೀಯ ಅಂತ.
ಬಿಡಲ್ಲ ನಿನ್ನ, ನೋಡ್ತಾ ಇರು.
ಆಗ ಎಷ್ಟ್ ಜನರನ್ನು ನೋಡಿಲ್ಲ ನಾನು.
ನನ್ನ ಮಾತು ಕೇಳಿಸ್ಕೊ. ನಾನು ವಿರಾಜ್ ಮಾತಾಡ್ತಾ ಇದ್ದೀನಿ.
ಪ್ರಯಾಣಿಕರೇ ಗಮನಿಸಿ, ವಿಶೇಷ ಸೂಚನೆ. ಪ್ರೈಮ್ ಏರ್ಲೈನ್ ಸೇವೆಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಈ ಕಾರಣದಿಂದ ನಿಮಗಾಗಿರುವ ಅಡಚಣೆಗಾಗಿ ಕ್ಷಮೆಯಾಚಿಸುತ್ತೇವೆ. ಪ್ರಯಾಣಿಕರಲ್ಲಿ ವಿನಂತಿ. ಅಧಿಕ ಮಾಹಿತಿಗಾಗಿ ನೀವು ನಮ್ಮ ಅಧಿಕಾರಿಗಳನ್ನ ಕೇಳಬಹುದು ಅಥವಾ ನಮ್ಮ ಹೆಲ್ಪ್ಲೈನ್ಗೆ ಕರೆ ಮಾಡಬಹುದು.
Hey mister, hello, authority authority ಅಥ hey, without my permission or any notice ಈ ಅನೌನ್ಸ್ಮೆಂಟ್ ಹೇಗಾಯ್ತು?
ಸರ್, ನಮಗೆ ಮೇಲಿಂದ ಇಮಿಡಿಯೇಟ್ ಆಗಿ ಆರ್ಡರ್ ಬಂತು.
ಆರ್ಡರ್?
ನಿಮ್ಮ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿದ್ದೀವಿ.
What?
Prime airlines ಈಗ ಬ್ಯಾನ್ ಆಗಿದೆ. ನಿಮಗೇನೇ ಮಾತಾಡೋದಿದ್ರು ಮಿನಿಸ್ಟ್ರಿ ಹತ್ರ ಮಾತಾಡಿ ಸರ್.
ಹಲೋ ಹಲೋ, ಅರೆ ಹೇ,
ಹೇಳಿದ್ನಲ್ವಾ, ಹತ್ತು ನಿಮಿಷದಲ್ಲಿ ನಿನ್ನ ಸರ್ವನಾಶ ಮಾಡ್ತೀನಿ ಅಂತ. ನಿನ್ನ ಏರ್ಲೈನ್ನ ಬ್ಯಾನ್ ಮಾಡಿದ್ದೀನಿ, ರಸ್ತೆ ಮೇಲೆ ಬಿದ್ದಿದೀಯ.
ಆದ್ರೆ ನೀನೊಬ್ಬ ಮಾಮೂಲಿ ಮನುಷ್ಯ, ನೀನ್ ಇದನ್ನೆಲ್ಲ ಹೇಗ್ ಮಾಡೋಕ್ ಸಾಧ್ಯ? ಹಾ, ನಾನೊಬ್ಬ ಕೋಟ್ಯಾಧಿಪತಿ ವ್ಯಕ್ತಿ, ನನ್ನ ಹತ್ರ ಪವರ್ ಇದೆ. ನನ್ನ ಏರ್ಲೈನ್ಸ್ ಬ್ಯಾನ್ ಮಾಡೋದಕ್ಕೆ ಖುದ್ದು ಪ್ರೈಮ್ ಮಿನಿಸ್ಟರ್ ಇಂದ ಆರ್ಡರ್ ಬರ್ಬೇಕಾಗತ್ತೆ. ನೀನು ನೀನ್ ಬರೀ ಒಂದ್ ಕಾಲ್ ಮಾಡಿ ಹೇಗೆ?
ಈಗ ಬರೀ ಏರ್ಲೈನ್ ಅಷ್ಟೇ ಬ್ಯಾನ್ ಆಗಿದೆ. ಇಂಡಿಯಾದಲ್ಲಿ ನೀನು ಮೋಸ ಮಾಡಿ ಸ್ವಿಸ್ ಬ್ಯಾಂಕಲ್ಲಿ ದುಡ್ಡು ಹೂಡಿಕೆ ಮಾಡಿದ್ಯಲ್ವಾ, ನೆನ್ಪಿದ್ಯಾ? ಅದಕ್ಕೋಸ್ಕರ ನಿನ್ನನ್ನು ಜೈಲ್ಗೂ ಕಳಿಸಬಹುದು. ಆದ್ರೆ ಈಗ ಎಮರ್ಜೆನ್ಸಿ ಇದೆ, ಅದಕ್ಕೆ ಬಿಡ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ನಿನ್ ಕೈಯಲ್ಲಿ ಪಾತ್ರೆ ಕೊಟ್ಟು ಭಿಕ್ಷೆ ಬೇಡೋದಕ್ಕೆ ಕಳಿಸ್ತಾ ಇದ್ದೆ.
ಸರ್ ಸರ್ ನೀವು ಯು ಎಸ್ ತಲುಪೋದು ತುಂಬಾ ಮುಖ್ಯವಾಗಿದೆ. ಅದಕ್ಕೆ ನಾನು ನಿಮ್ಗೊಂದು ಪ್ರೈವೇಟ್ ಜೆಟ್ ಅರೇಂಜ್ ಮಾಡಿದ್ದೀನಿ. ನೀವೀಗಲೇ ಹೊರಡಬೇಕು. Private jet? Sir, private jet? ಹಾಗಾದ್ರೆ ಇವನು ಸಾಮಾನ್ಯ ಮನುಷ್ಯ ಅಲ್ಲ, ಇವನೊಬ್ಬ ಶ್ರೀಮಂತ ಮತ್ತೆ ಪವರ್ಫುಲ್ ಮನುಷ್ಯ. ಎಲ್ ಕೇಳು, ನಿನ್ ಹೆಸರೇನು?
ಏನ್ ನಿನ್ನ ಹೆಸರು? ಹಾ, ಸಾರಿ ಸಾರಿ ಸಾರಿ, ನನ್ನ ಕ್ಷಮಿಸ್ಬಿಡಿ ಸರ್. ನಿಜವಾಗ್ಲು ನನಗೆ ಮೊದಲೇ ಗೊತ್ತಿದ್ದಿದ್ರೆ ನಾನೇ ನಿಮ್ಗೊಂದು ಪ್ರೈವೇಟ್ ಜೆಟ್ ಅರೇಂಜ್ ಮಾಡ್ತಿದ್ದೆ. Please please forgive me sir. ಇನ್ಮೇಲೆ ಇನ್ಮೇಲಿಂದ ಈ ಥರ ತಪ್ಪಾಗೋದಿಲ್ಲ ಸರ್.
ಈಗ ಏರ್ಲೈನೇ ಇಲ್ವಲ್ಲ, ತಪ್ಪು ಹೇಗೆ ಮಾಡ್ತೀಯಾ?
Sir.
Good morning sir.
Morning.
Sir, bag please.
It's all right.
Sir, please give me, I will keep it.
ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.